ದೇವರಿಗೆ ಮಹಿಮೆ. ಡ್ಯಾನಿಯಲ್ ಹನ್ನೊಂದು ಮೂವತ್ತೆರಡರಲ್ಲಿ ತಮ್ಮ ದೇವರನ್ನು ಅರಿತವರು ದೃಢಚಿತ್ತರಾಗಿ ದೊಡ್ಡ ಕಾರ್ಯವನ್ನು ಮಾಡುತ್ತಾರೆ. ಯಾರೆಲ್ಲ ದೇವರನ್ನು ಅರಿತಿದ್ದಾರೋ ಅವರು ದೊಡ್ಡ ಕಾರ್ಯ ಮಾಡ್ತಾರೆ. ಅಂದರೆ ದೇವ್ರನ್ನ ನಂಬುದವರು ಮಾತ್ರನೇ ದೊಡ್ಡ ಕಾರ್ಯ ಮಾಡೋದಕ್ಕೆ ಸಾಧ್ಯ. ಯಾಕಂದರೆ ಪರಿಶುದ್ಧಾತ್ಮ, ಹೋಲಿ ಸ್ಪಿರಿಟ್, ಲೋಕವನ್ನು ಸೃಷ್ಟಿಸಿದ ದೇವರು ಬಂದ್ಬಿಟ್ಟು ಅವ್ರ ಜೊತೆ ನಮ್ಮ ಜೊತೆಯಲ್ಲಿ ಇರೋದ್ರಿಂದ ನಾವು ದೊಡ್ಡ ಕಾರ್ಯ ಮಾಡೋದಕ್ಕೆ ಸಾಧ್ಯವಾಗುತ್ತದೆ. ಉದಾಹರಣೆಗೆ ಎಷ್ಟೋ ತಗೋಬೋದು. ಪ್ರಾರಂಭದಲ್ಲಿ ಫಸ್ಟ್ ಫಸ್ಟು ಬಂದ್ಬಿಟ್ಟು ನೋವಾ ಅವರು ಬರೀ ಎಂಟು ಜನ ಸೇರಿಕೊಂಡು ಒಂದು ದೊಡ್ಡ ಬೋಟನ್ನು ಮಾಡೋದಕ್ಕೆ ದೇವರು ಅವರಿಗೆ ಸಹಾಯ ಮಾಡ್ತಾರೆ. ಅದಕ್ಕೆ ಬೇಕಾದ ಅವಶ್ಯಕತೆಗಳನ್ನೆಲ್ಲ ಅವರಿಗೆ ಕೂಡಿಸಿ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಆ ಬೋಟು ಮೇಲೆ ತೇಲಬೇಕು, ಆ ಕುಟುಂಬವನ್ನು ಕಾಪಾಡಬೇಕು. ಮೋಸೆಯನ್ನು ಸಿಂಪಲಾಗಿ ತಗೊಂಡ್ರೆ ಅವರು ಇಬ್ರಿಯವರು, ಆದರೂ ಕೂಡ ಆ ಮೋಸೆ ಒಂದು ಸಮುದ್ರವನ್ನು ಎರಡಾಗಿ ಚೀಳ್ಸೋದಕ್ಕೆ ಸ ಮೋಸೆಯಿಂದ ಆಗೋದಿಲ್ಲ. ಕಲ್ಲುಗಳಿಂದ ನೀರು ಬರೋ ಬರಿಸಿದೆ. ಅದು ಒಂದು ದಿನ ಎರಡು ದಿನ ಅಲ್ಲ, ನಲವತ್ತು ವರ್ಷ ನಡೆಸಿದ್ದಾರೆ. ಕಹಿಯಾಗಿರೋ ನೀರನ್ನು ಸಿಹಿ ಮಾಡ್ತಾರೆ. ಇದೆಲ್ಲ ಬಂದ್ಬಿಟ್ಟು ನಲವತ್ತು ವರ್ಷ ಆಕಾಶದಿಂದ ಮಣ್ಣ ಬರುವಂತೆ, ಊಟ ಅವರಿಗೆ ಸಿಗುವಂತೆ, ಇದೆಲ್ಲ ಅದರ ಅದರ ಮಧ್ಯದಲ್ಲಿ ಇವರೊಂದು ಟ್ಯಾಬ್ರಿಕಲ್ ಗೂಡಾರ, ದೇವರಿಗೋಸ್ಕರ ನಿವಾಸ ಮಾಡುವ ಒಂದು ಗೂಡಾರವನ್ನು ಏರ್ಪಡಿಸೋದಕ್ಕೆ, ಇವರಿಗೆ ಡೇರೆಗಳು ರೆಡಿ ಮಾಡ್ಕೊಳ್ಳೋದಕ್ಕೆ ಇರಲಿ. ಆದರೆ ಮೋಸೆ ಮೂಲಕ ದೊಡ್ಡ ಕಾರ್ಯಗಳು, ಹತ್ತು ಅದ್ಭುತಗಳನ್ನೆಲ್ಲ ಮಾಡ್ತಾರೆ. ನೀರನ್ನು ರಕ್ತವಾಗಿ ಮಾರ್ಪಡಿಸೋದು ಎಷ್ಟೋ ದೊಡ್ಡ ಎಲ್ಲ ಗೊತ್ತಿರೋದೆ. ಇದೆಲ್ಲ ಮೋಸೆ ಮೂಲಕ ನಡೆಯೋದಕ್ಕೆ ಕಾರಣ ಏನಂದರೆ ಪರಿಶುದ್ಧಾತ್ಮನವ್ರ ಜೊತೆಯಲ್ಲಿದ್ದು ಅವ್ರನ್ನ ಕರೆದು ಅವ್ರ ಮೂಲಕ ನಡೆಸ್ತಾರೆ. ಅವ್ರನ್ನ ಫಸ್ಟು ಸಂಧಿಸಿದ್ದೇ ಒಂದು ಗಿಡ ಉರಿತಾ ಇದೆ ಬೆಂಕಿಯಿಂದ. ಹತ್ರ ಹೋಗಿ ನೋಡಿದ್ರೆ ಗಿಡ ಸುಟ್ಟೋಗಿಲ್ಲ, ಆದರೆ ಬೆಂಕಿ ಮಾತ್ರ ಬರುತ್ತೆ, ಅದರಿಂದ ಮಾತಾಡ್ತಾರೆ. ಅಂದರೆ ಇವತ್ತು ದೇವರ ದೇವರು ಅಂತೇಳಿ ಸುಮ್ಮ ಸುಮ್ಮನೆ ಎಲ್ಲವನ್ನು ದೇವರು ದೇವರು ಅಂತಾರೆ. ದೇವರನ್ನವರು ಗಾಳಿಯಲ್ಲಿದ್ದಾರೆ, ಸ್ಪಿರಿಟಲ್ಲಿ. ಅವರು ನಮ್ಮ ಶರೀರದಲ್ಲಿ ಬಂದು ವಾಸ ಮಾಡಿ ಹೃದಯವೇ ಆಲಯವಾಗಿದ್ದು ನಮ್ಮನ್ನೆದ್ದು ದೊಡ್ಡ ಕಾರ್ಯ ಮಾಡೋದಕ್ಕೆ ಉಪಯೋಗಿಸ್ತಾರೆ. ದೇವರಂದರೆ ಒಂದೇ ಒಂದು ಶಬ್ದದಲ್ಲಿ ಹೇಳ್ಬೇಕಂದ್ರೆ ಸೃಷ್ಟಿ ಮಾಡೋ ಶಕ್ತಿ ಇರೋವರೇ ದೇವರು. ಇವತ್ತು ಎಲ್ಲ ದೇವರು ದೇವರು ಅಂತಾರೆ.
ಸೃಷ್ಟಿ ಮಾಡುವ ಶಕ್ತಿ ನಮ್ಮ ಕರದಲ್ಲಿ ಇಲ್ಲ. ಉದಾಹರಣೆಗೆ ಗಾಳಿ, ನೀರು, ಭೂಮಿ ತಿರುಗಿಸೋದು. ಭೂಮಿ ತಿರುಗ್ತೈತೆ, ಸೂರ್ಯನ ಸುತ್ತು ತಿರುಗ್ತೈತೆ. ಸೂರ್ಯನ ಸೃಷ್ಟಿ ಮಾಡಿರೋರು. ಅದು ಶಬ್ದ ಇಲ್ಲ, ಮಾತಿಲ್ಲ. ಅದು ದೊಡ್ಡ ಕಾರ್ಯ ದೇವರು ಮಾಡಿ ಇಟ್ಟಿದ್ದಾರೆ. ಇಟ್ಟಾದ ಮೇಲೆ ಸೈಂಟಿಸ್ಟ್ಗಳು ಹಿಂಗೆ ಹಿಂಗೆ ಅದು ನಡೀತೈತೆ ಅಂತ ಕಂಡಿಡಿದು ಹೇಳ್ತಾರೆ ಹೊರತು ಅವ್ರು ಸೃಷ್ಟಿ ಮಾಡೋಕ್ಕಾಗಲ್ಲ. ಮನುಷ್ಯರನ್ನ ಕೂಡ ಗಂಡು ಹೆಣ್ಣು ಸಂತತಿಗಳು, ಮಕ್ಕಳು ಹುಟ್ಟುವಂಥದ್ದು. ಈ ಗಂಡು ಹೆಣ್ಣನ್ನು ಹೆಂಗೆ ಸೃಷ್ಟಿ ಮಾಡಿದ್ದು, ಇವ್ರು ಹೆಂಗೆ ಬಂದರು? ಅದರ ಲೋಕಸ್ಥರು ಹೇಳ್ತಾರೆ ಕೋತಿಯಿಂದ ಬಂದರು ಅಂತ ಹೇಳ್ಬಿಟ್ಟು. ಕೋ ಮನುಷ್ಯರೇ ಇಷ್ಟು ಜ್ಞಾನವಾಗಿ, ಮನುಷ್ಯರಿಗೆ ಮಾತ್ರನೇ ಆತ್ಮ ಇರೋದು. ಮನೆ ಕಟ್ಕೊಂತಾರೆ, ಒಂದು ಕಾರ್ ಕಂಡುಹಿಡಿತಾರೆ, ಏರೋಪ್ಲೇನಲ್ಲಿ ಹೋಗ್ತಾರೆ. ಇವಾಗ ಅಧಿಕವಾಗಿ ಈ ಕಂಡುಹಿಡಿದಿರೋರೆಲ್ಲ ಕ್ರೈಸ್ತರೇ. ಎಂಬತ್ತ ತೊಂಬತ್ತು ಪರ್ಸೆಂಟ್ ಕ್ರೈಸ್ತರೇ ಎಲ್ಲವನ್ನು ಕಳೆದ್ರು. ಏರೋಪ್ಲೇನಿಂದ ಹಿಡಿದು, ಈ ಚಿಕ್ಕ ಕಂಪ್ಯೂಟ್ರಿಂದ ಹಿಡಿದು, ಟ್ರೈನಿಂದ ಹಿಡಿದು, ಕರೆಂಟಿಂದ ಹಿಡಿದು ಭಾಳ ವಿಷಯಗಳು. ಅದು ಡಿಸ್ಕವರಿ, ಅದು ಯಾರ್ಯಾರೆಲ್ಲ ಕಂಡುಹಿಡ್ದಾರೆ ಅಂತ ಹಾಕಿದ್ರೆ ಅಷ್ಟ್ರ ಮಟ್ಟಿಗೆ ಅವ್ರು ಕಂಡುಹಿಡ್ತಾರೆ. ಮಿಕ್ಕಿದ್ದು ಜ್ಯೂಸು. ಆಮೇಲೆ ಬೆಳೆದಿರೋದು ಬೇರೆ, ಕಂಡುಹಿಡಿದಿರೋದು ಯಾರು? ಕ್ರೈಸ್ತರೇ ಅಧಿಕವಾಗಿ ಕಂಡುಹಿಡಿದಿದ್ದಾರೆ. ಇದಕ್ಕೆ ಕಾರಣ ಏನಂದರೆ, ದೇವರು ನಂಬಿರೋರು ದೊಡ್ಡ ಕಾರ್ಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇಂಥ ದೇವ್ರು ನಂಬಿರೋರು, ಇಂಥ ದೊಡ್ಡ ಕಾರ್ಯಗಳನ್ನು ಮಾಡ್ತಿರೋರು ಈ ರೀತಿಯಾಗಿ ಮಾಡೋದಕ್ಕೆ ದೇವರು ಅವರಿಗೆ ಸಹಾಯ ಮಾಡ್ತಾರೆ. ಅದು ಯಾವ ಸ್ವಂತ ಜ್ಞಾನದಿಂದ, ಸ್ವಂತ ಬಲದಿಂದ, ಸ್ವಂತ ಶಕ್ತಿಯಿಂದ ಮಾಡುವಂಥದ್ದಲ್ಲ. ದೇವರು ಇವಾಗ ಕೋತಿಯಿಂದ ಮನುಷ್ಯ ಬಂದಂತ ಹೇಳ್ತಾರೆ. ಮನುಷ್ಯನೇ ಇದೆಲ್ಲ ಕಂಡಿಡಿದು, ಇದೆಲ್ಲ ದೇವರ ಕೃಪೆಯಿಂದ ಇಷ್ಟೆಲ್ಲ ಕಂಡುಹಿಡಿಬೇಕಾದ್ರೆ, ಕೋತಿಯಿಂದ ನಾವು ಬಂದರೆ ಕೋತಿ ಇನ್ನೆಷ್ಟು ಜ್ಞಾನ ಇರಬೇಕು, ಅದು ಇನ್ನೂ ನಮಗಿನ್ನ ಹೆಚ್ಚಾಗಿ ಕಂಡುಹಿಡಿಯುವಂಥದ್ದು. ಯಾಕೆ ಯಾಕಂದರೆ ಅದರಿಂದ ನಾವು ಬಂದಿರೋರು. ಆದರೆ ನಾವು ತ ಈಗವರೆಗೂ ಲೋಕವನ್ನು ನಡೆಸ್ತಾ ಇದ್ದೀವಿ. ಮನುಷ್ಯರೇ ಅವರಿಗೆ ಮನೆ ಮಾಡ್ಕೊಂತಾರೆ, ಎಲ್ಲ ಕಾರ್ಯಗಳನ್ನು ಅವರಿಗೆ ಮಾಡ್ಕೊಂತಾರೆ. ಕೋತಿಗೆ ಅದು ಅದು ಡ್ರೆಸ್ಸು ಹೊಳೆದು ಅದು ಹಾಕೊಳ್ಳೋಕ್ಕೆ ಬರ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ ಅದಕ್ಕೆ ಆತ್ಮ ಇಲ್ಲ. ಅದರಿಂದ ನಾವು ದೇವರ ಹೋಲಿಕೆ ಮೇರೆಗೆ, ದೇವರ ಇಮೇಜ್ ಆಗಿ ನಾವಿದ್ದೇವೆ. ಅವರ ಅವರ ಸತ್ ಸ್ವರೂಪದ ಹಾಗೆ ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ. ದೇವರು ಹೆಂಗಿದ್ದಾರೋ ಅದೇ ರೀತಿ ಗಂಡಸರು ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ.
ಅದರಿಂದ ದೇವರನ್ನು ನಂಬಿರೋರು ದೊಡ್ಡ ಕಾರ್ಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಾವು ಕೂಡ ಒಂದು ಕಾಲದಲ್ಲಿ ವ್ಯಾಧಿಸ್ಥರಾಗಿ ಇದ್ವಿ. ಆದರೆ ದೇವರು ನಂಬ್ಕೊಂಡಿದ್ದ ತಕ್ಷಣ ಆಯುಸ್ ಕೊಟ್ಟಿರೋದು ಮಾತ್ರ ಅಲ್ಲ, ದೇವರಿಗೋಸ್ಕರ ದೊಡ್ಡ ದೊಡ್ಡ ಕಾರ್ಯ ಮಾಡೋದಕ್ಕೆ ಪ್ರೇರೇಪಿಸಿ ನಡೆಸಿದ್ರು, ಇನ್ನೂ ನಡೆಸ್ತಾ ಇದ್ದಾರೆ. ಆದರೆ ನಾವು ಯಾವ ಕ್ಷಣದಲ್ಲಿ ದೇವ್ರು ನಂಬ್ಕೊಂಡ್ವಿ, ಈಗ ಯಾವ ಸ್ಥಿತಿಯಲ್ಲಿದ್ದೀವಿ ಅಂತ ನೋಡಿದೆ, ಅದಕ್ಕೆಲ್ಲ ಕಾರಣ ದೇವರು. ಆದರೆ ದೇವ್ರನ್ನ ಮಹಿಮೆ ಪಡಿಸ್ದಾಗೆ ಇವರೇ ಫೌಂಡರು, ನಾವೇ ಸ್ವಂತ ಬಲದಿಂದ ಸ್ವಂತ ಶಕ್ತಿಯಿಂದ ಮಾಡ್ತೀವಿ ಅನ್ನೋರನ್ನ ಸ್ವಲ್ಪ ಕೈ ಬಿಡ್ತಾರೆ ದೇವರು. ದೇವರು ಬಂದ್ಬಿಟ್ಟು ಪ್ರತಿ ಮನುಷ್ಯನ ಹಿಡಿದು ಅವರ ಮೂಲಕ ದೊಡ್ಡ ಕಾರ್ಯ ಮಾಡ್ತಾರೆ. ನನಗೆ ತಿಳಿದ ಮಟ್ಟಿಗೆ ಒಬ್ಬ ದೇವ್ರು ನಂಬದೇ ಇರುವ ಒಂದು ಒಬ್ಬ ಮನುಷ್ಯ ಅನ್ಯನು, ಒಂದು ಉದಾಹರಣೆಗೆ ಓ ಮೋಹನ್ ಸಿ ಲಾಸರಸ್ ಅಂತ ತಗೊಳ್ಳೋಣ. ಅವರ ಆರ್ಟು ಲೆಫ್ಟ್ ಸೈಡಲ್ಲಿ ಭಾಳ ದೊಡ್ಡದಾಗಿ ಊದ್ಕೊಂಡಿದೆ. ಈಗಲೂ ಅದು ಒಂದು ಕಡೆ ಊದ್ಕೊಂಡಿರುತ್ತೆ, ಒಂದು ಕಡೆ ಒಳಗಿರುತ್ತೆ. ಮತ್ತು ಪ್ಯಾರಲೈಸ್ ಆಗಿತ್ತು, ಎದ್ದು ನಡೆಯೋಕ್ಕಾಗಲ್ಲ, ಇನ್ನೇನು ಉಳಿಯೋದಿಲ್ಲ ಅಂತ ಹೇಳಿದ್ರೆ ದೇವ್ರು ಸ್ವಸ್ಥತೆ ಮಾಡಿದ್ರು. ಮಾಡಿದ್ರಲ್ಲ, ಅವರು ಎಷ್ಟು ದೊಡ್ಡ ಆತ್ಮಗಳು ಅವರ ಅವರು ರಕ್ಷಣೆ ಮಾರ್ಗದಲ್ಲಿ ನಡೆಸ್ತಿದ್ದಾರೆ, ದೊಡ್ಡ ದೊಡ್ಡ ಕಾರ್ಯ ಮಾಡ್ತಾ ಇದ್ದಾರೆ. ಈ ದೊಡ್ಡ ಕಾರ್ಯ ಮಾಡೋದಕ್ಕೆ ದೇವರು ಅವ್ರ ಜೊತೆಯಲ್ಲಿದ್ದು ಸಹಾಯ ಮಾಡ್ತಾರೆ. ಬಿಹಾರಲ್ಲಿ ಒಂದು ಆತ್ಮ ರಕ್ಷಣೆ ಮಾಡೋದಕ್ಕೆ ಆಗದೇ ಇದ್ದ ಒಂದು ವ್ಯಕ್ತಿ, ಅಲ್ಲಿ ಎಷ್ಟೋ ಮಿಷನರಿಗಳು ಎಷ್ಟು ಕಷ್ಟಪಟ್ಟರು ಒಂದು ಆತ್ಮ ಆದಾಯ ಮಾಡೋಕ್ಕಾಗಿಲ್ಲ ಅಂತೆ. ತಮಿಳ್ನಾಡಿಂದ ಅಗಸ್ಟಿನ್ ಜಬಕುಮಾರ್ ಅಂತ ಕರೆಸಿ ಬಿಹಾರಲ್ಲಿ ಹೋಗಿ ಎಷ್ಟೆಷ್ಟೋ ದೊಡ್ಡ ಸ್ಕೂಲುಗಳು ಮಾಡಿ, ಎಷ್ಟೆಷ್ಟೋ ದೊಡ್ಡ ಸಭೆಗಳನ್ನು ಸ್ಥಾಪಿಸಿ, ಮಿಷನರಿಗಳಾಗಿ ಅಲ್ಲಲ್ಲಿ ಸ್ಥಾಪಿಸಿ ದೊಡ್ಡ ಕಾರ್ಯ ಮಾಡೋದಕ್ಕೆ, ಈಗಲೂ ಸಭೆಗಳನ್ನು ಎದುರಿಸೋದಕ್ಕೆ, ಎಜುಕೇಷನ್ ಕೊಡೋದಕ್ಕೆ ಆಗದೇ ಇರುವ ಒಂದು ಕಠಿಣವಾದ ಒಂದು ಪ್ರದೇಶ, ಅಂಥ ಜಾಗದಲ್ಲಿ ದೇವ್ರ ನಾಮ ಮಹಿಮೆ ಹೊಂದೋದಕ್ಕೆ, ದೊಡ್ಡ ಕಾರ್ಯ ಮಾಡೋದಕ್ಕೆ ಮಿಷನರಿ ಆಗಿ ಇದೆಲ್ಲ ಸ್ವಂತ ಬಲ ಶಕ್ತಿಯಿಂದ ಒಬ್ಬರಾಗಿ ಹೋದವರು ನೀರಿಲ್ಲ, ಎಲ್ಲಿ ಇಳಿಕೋಬೇಕು, ಎಲ್ಲಿ ಇರಬೇಕಂತ ಗೊತ್ತಿಲ್ಲದೆ ಇರೋ ವ್ಯಕ್ತಿನ ಎತ್ತು ದೇವರು ಬಲವಾಗಿ ಉಪಯೋಗಿಸ್ತಾರೆ. ಈ ರೀತಿಯಾಗಿ ದೊಡ್ಡ ಕಾರ್ಯಗಳನ್ನು ಅವರು ಒಬ್ಬರೇ ಅಂತಲ್ಲ, ಏಸನ್ನ ಅಂತೇಳ್ಬಿಟ್ಟು ಅವರಿಗೆ ಹುಚ್ಚು. ಹತ್ತು ವಯಸ್ಸಲ್ಲಿ, ಹನ್ ಹದಿನೇಳು ವಯಸ್ಸಲ್ಲಿ ದೇವ್ರು ನಂಬ್ಕೊಂಡ್ರು. ಆರು ಆರನೇ ಕ್ಲಾಸ್ ಮೂರು ಸಲ ಓದ್ದವರು. ಬೈಬಲ್ ಸ್ಟಡಿಗೆ ಹೋದರೆ ಹತ್ತನೇ ಕ್ಲಾಸ್ ಆದರೂ ಓದಿರ್ಬೇಕಂತ ಇವರು ಓದಿಲ್ಲ.
ಆದರೆ ಓದದೇ ಇರೋರನ್ನ ಇಟ್ಟು ಪ್ರಪಂಚ ಪೂರ್ತಿ ಸಭೆಗಳಿದ್ದಾವೆ. ಅವರ ಅವರು ಸಭೆಗಳನ್ನ ಕೌಂಟ್ ಮಾಡೋಕ್ಕಾಗ್ತಿಲ್ಲ. ಒಂದೊಂದು ಸಭೆಯಲ್ಲಿ ಒಂದು ಲಕ್ಷ ಜನ, ಎಂಬತ್ತು ಸಾವಿರ ಜನ, ಐದು ಸಾವಿರ ಜನ, ಇಪ್ಪತ್ತೈದು ಸಾವಿರ ಜನ. ನಾನು ಇರ್ಬೇಕಾದ್ರೆ ವಿಜಯವಾಡದಲ್ಲಿ ಮೂವತ್ತೈದು ಸಾವಿರ ಜನ, ಗುಂಟೂರಲ್ಲಿ ಒಂದು ಲಕ್ಷ ಜನ, ಎಲ್ಲಿ ನೋಡಿದ್ರು ಮೂವತ್ತು ಸಾವಿರ, ಐವತ್ತು ಸಾವಿರ, ನಲ್ವತ್ತು ಸಾವಿರ ಅಂಥೇಳಿ ಸಭೆಗಳು ಹಂಗೆ ವಿಸ್ತಾರವಾಗಿ ಹೊಸ ಹೊಸ ಸಭೆಗಳು ಬೆಳೀತಾ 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 ಆತ್ಮಗಳು ಸಮುದ್ರ ಪೋಪಾದಿಯಲ್ಲಿ ಹಂಗೇ ಬೆಳ್ಕೊಳ್ತಾ ಬಂತು. ಆದರೆ ಇಷ್ಟು ದೊಡ್ಡ ಕಾರ್ಯ ಮಾಡೋದಕ್ಕೆ ಅವರಿಗೆ ಶಕ್ತಿ ಇದೆಯಾ? ಅವರು ಆರನೇ ಕ್ಲಾಸು ಮೂರು ಸಲ ಫೇಲು, ಆರನೇ ಕ್ಲಾಸು ಮೂರು ಸಲ ಫೇಲು. ಅಂಥವ್ರನ್ನ ಹಿಡಿದು ದೇವರು ಇಂಥ ದೊಡ್ಡ ಕಾರ್ಯ ಮಾಡ ಮಾಡೋದಕ್ಕೆ ಸಾಧ್ಯವಾದರೆ, ನಾವು ಹೇಳ್ತಿರೋದು ಸುಮ್ಮನೆ ಒಂದು ಚಿಕ್ಕ ವಿಷಯ. ಭಕ್ತ ಸಿಂಗ್ ಅನ್ನೋರು ಪಾಪದಲ್ಲಿದ್ದರು. ಈಗ ಅವರು ಹೋಗಿ ಎರಡು ಸಾವಿರದಲ್ಲಿ ಮರಣ ಹೊಂದಿದ್ರು, ಇಪ್ಪತ್ತೈದು ವರ್ಷಗಳಾಗಿದೆ. ಇನ್ನೂ ಕೂಡ ಅವರ ಮೂಲಕ ದೊಡ್ಡ ಕಾರ್ಯಗಳು ನಡೀತಾ ಇದೆ. ದೊಡ್ಡ ಉಜ್ಜೀವನ ಗಿನ್ನಿಸ್ ರೆಕಾರ್ಡಲ್ಲೇ ಅವರು ಜೀವಂತವಾಗಿ ಇರ್ಬೇಕಾದ್ರೆ ಹದಿಮೂರು ಸಾವಿರ ಸಂಘ ಸಭೆಗಳನ್ನು ಸ್ಥಾಪಿಸಿದ್ರು ಅಂತೇಳಿ ಗಿನ್ನಿಸ್ ರೆಕಾರ್ಡ್ ಆಯಿತು. ಅಷ್ಟು ದೊಡ್ಡ ಸೇವಕರು, ವಿಶ್ವಾಸದ ಸೇವಕರು. ಇದೆಲ್ಲ ಮಾಡೋದಕ್ಕೆ ದೇವರು ಅವರ ಜೊತೆಯಲ್ಲಿ ಇರೋದ್ರಿಂದ ಮಾತ್ರ ಸಾಧ್ಯ. ಇದು ಬರೀ ದೊಡ್ಡ ಕಾರ್ಯಗಳನ್ನ ಮಾಡಿದವ್ರನ್ನ ನೋಡಿದ್ವಿ. ಒಬ್ಬೊಬ್ಬರ ಕರುವಿಕೆ ಒಂದೊಂದು ಥರ ಇರುತ್ತೆ. ಮಾಮೂಲಿಯಾಗಿ ಸತ್ತಿ ಹೆಣ ಥರ ಏನಕ್ಕೆ ಬಾರದೆ ಇರೋ ಥರ ಬರ್ತಾರೆ. ಯಾವುದೋ ಎಚ್ ಐ ವಿಯಿಂದ ಬರ್ತಾರೆ, ಮಾಂತ್ರಿಕ ಕ್ರಿಯೆಯಿಂದ ಬರ್ತಾರೆ, ಸಾಲ ಸಮಸ್ಯೆಯಿಂದ ಬರ್ತಾರೆ. ಈ ಜಡ್ಸನ್ ಆಬ್ರಾಮ್ ಅಂತೇಳಿ ಎರಡು ಸಾವಿರದ ಹದಿನೈದರಲ್ಲಿ ಮಿ ಹದಿನಾರರಲ್ಲಿ ಮೀಟಿಂಗ್ ಮಾಡಿದ್ವಿ. ಬಟ್ ಅವ್ರ ಸಾಲ ಸಮಸ್ಯೆಗೆ ಅವ್ರು ತಮಿಳ್ನಾಡಿನವರು ಎದುರ್ಕೊಂಡು ಆಂಧ್ರಕ್ಕೆ ಹೋಗಿ ವರಂಗಲಲ್ಲಿ ಸ್ಟೇ ಆಗಿ ಅಲ್ಲಿ ದೇವರು ಅವ್ರನ್ನ ಹೆಚ್ಚಿಸಿ ಈಗ ಪ್ರಪಂಚ ಪೂರ್ತಿ ಆ ಅಮ್ಮ ಅವರ ಪ್ರೀತಿ ಜಡ್ಸನ್ ಅವರ ಸತಿಮನಿ ಮತ್ತು ಅವರು ಸೇರ್ಕೊಂಡು ಕುಟುಂಬವಾಗಿ ಒಂದು ದೊಡ್ಡ ಸೇವೆ ಮಾಡ್ತಾ ಇದ್ದಾರೆ. ಸಾಲ ಸಮಸ್ಯೆಯಿಂದ ಓಡೋದವರು ಅದರಿಂದ ಬಿಡುಗಡೆ ಮಾಡಿ ದೇವ್ರನ್ನ ನಂಬ್ಕೊಂಡಿದ್ದ ತಕ್ಷಣ ಅವ್ರ ಮೂಲಕ ದೊಡ್ಡ ಕಾರ್ಯ ಮಾಡ್ತಾ ಇದ್ದಾರೆ. ಈ ರೀತಿ ಹೇಳ್ಕೊಂತ ಹೋಗ್ಬೋದು. ಕಂಡಿಡಿದ್ರವರು ಎಲ್ಲ ಕ್ರೈಸ್ತರುಗಳೇ. ಹೆಂಗೆ ಅಂತ ಹೇಳಿದ್ರೆ, ಅವರು ದೇವರು ಯಾರ ಮೂಲಕ ಇದೆಲ್ಲ ದೊಡ್ಡ ಕಾರ್ಯ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ದೇವರು ನಮ್ಮ ಮೂಲಕ ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕಂದರೆ ದೇವರು ಅವ್ರ ಜೊತೆಗಿರೋದ್ರಿಂದ ದೊಡ್ಡ ಕಾರ್ಯ ಮಾಡೋದಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಬರೀ ದೊಡ್ಡ ಕ ಮಾಮೂಲಿಯಾಗಿ ಕೂಡ ಒಂದು ಸಭೆ ಗ್ರಾಮಗಳಲ್ಲಿ ಆ ಊರಲ್ಲಿ ಬರೀ ಪಾಪಗಳು ತುಂಬಿರುವ ಗ್ರಾಮಗಳು, ವ್ಯಭಿಚಾರ ತುಂಬಿರುವ ಗ್ರಾಮಗಳು, ಕೊಲೆಗಾರಿಕೆ ಪ್ಲಸ್ ಪ್ಲಸ್ಸು ದ್ವೇಷ ಇರುವ ಒಂದು ಗ್ರಾಮಗಳಲ್ಲಿ ಒಂದು ಸೇವಕರು ಹೋಗಿ ಪ್ರಾರ್ಥನೆ ಮಾಡಿ ಕುಟುಂಬವಾಗಿ ಅಲ್ಲಿ ಯಾರು ಅವಮಾನ ಪಾಲ್ ಅವಮಾನವನ್ನು ಎದುರಿಸ್ಕೊಂಡು ಅಲ್ಲಿ ಯಾರು ಸಭೆಗೆ ಬರೋದಿಲ್ಲ, ಅಲ್ಲಿರೋ ಸಭೆಗೆ ಯಾರೂ ಬರೋದಿಲ್ಲ, ಯಾರೂ ನಿಲ್ಲೋದಿಲ್ಲ. ಆದರೂ ಕೂಡ ಪ್ರಾರ್ಥನೆ ಮಾಡಿ ಮಾಡಿ ಆ ಗ್ರಾಮಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಸ್ವಲ್ಪ ಜನಗಳನ್ನ ದೇವ್ರ ಕಡೆಗೆ ನಡೆಸ್ತಾರೆ. ಅದಕ್ಕೆ ಕಾರಣ ದೇವರವ್ರ ಜೊತೆಗಿರೋರು. ಒಂದು ಗ್ರಾಮದಲ್ಲಿ ಸಭೆ ನಡ್ಸೋಕ್ಕೂ ಬಿಡೋದಿಲ್ಲಂತೆ, ಹಿಂಸಿಸಿದ್ರಂತೆ. ಇನ್ನೊಂದು ಕಡೆ ಆಲಯ ಪ್ರಾರಂಭ ಮಾಡಿದಾಗ ಹೃದಯದಿಂದ ಸೈತಾನನ ಆಲಯ ನಡಿಬಾರ್ದು ಅಂತೇಳಿ ಮನುಷ್ಯರನ್ನ ಎತ್ತಿ ಉಪಯೋಗಿಸಿ ತೊಂದರೆ ಮಾಡಿದಾಗ ಅದನ್ನು ಆಲಯವನ್ನು ಮಾಡೋದಕ್ಕೆ ಭಾಳ ಕಷ್ಟದಿಂದ ಮಾಡಿದ್ರಂತೆ. ಇದು ನಾನು ದೊಡ್ಡ ದೊಡ್ಡ ಬಗ್ಗೆ ಹೇಳಿದೆ, ಒಂದು ಚಿಕ್ಕದಾಗಿ ಒಂದು ಗ್ರಾಮದಲ್ಲಿ ನಡೆಯುವಂಥ ಸೇವೆ ಹೇಳ್ತೀನಿ. ಬಟ್ ಅವರು ಭಾಳ ಹಿಂಸೆಗಳ ಮಧ್ಯದಲ್ಲಿ, ಕೃಪೆಯ ಮಧ್ಯದಲ್ಲಿ, ಮತ್ತು ಅವರೇ ದೇವ್ರನ್ನ ನಂಬಿಕೊಂಡು ಸಮಸ್ಯೆ ಬಂದಾಗ ಪ್ರಾರ್ಥನೆ ಮಾಡಿ ಅವ್ರನ್ನೆಲ್ಲ ಬಂದು ಈ ರೀತಿಯಾಗಿ ಕಷ್ಟದ ಮಧ್ಯದಲ್ಲಿ, ಸಮಸ್ಯೆಯ ಮಧ್ಯದಲ್ಲಿ ಸೇವೆಗಳು ನಡೀತಾ ಇದೆ. ಜನಗಳು ಗುಂಪು ಗುಂಪಾಗಿ ದೇವ್ರ ಕಡೆಗೆ ಬರ್ತಾ ಇದ್ದಾರೆ. ಕಾರಣ ಆತ್ಮಭಾರದಿಂದ, ಪ್ರೀತಿಯಿಂದ ಅವರನ್ನು ಎಷ್ಟೇ ದ್ವೇಷಿಸಿದ್ರು ಅವರು ಅವರಿಗೋಸ್ಕರ ಪ್ರಾರ್ಥನೆ ಮಾಡುವ ಹೃದಯಗಳನ್ನು ಕೊಟ್ಟು ಆತ್ಮಗಳು ನರಕಕ್ಕೆ ಹೋಗದಾಗೆ ಪಾಪ ಮಾಡಿ, ಇವಾಗ ಪಾಪ ಮಾಡಿಕೊಂಡೇ ದೇವರು ದೇವರು ಅಂತಿದ್ದಾರೆ. ಪಾಪ ಮಾಡಿದ್ರೇ ವೇದನೆ ಸ್ಟಾರ್ಟ್ ಆಗುತ್ತೆ, ಅಲ್ಲೇ ಶಾಪ ಪಾಪ ಉಂಟಾಗುತ್ತೆ. ಇನ್ನೇನು ದೇವರು ಆಶೀರ್ವದಿಸೋದು. ಅದರಿಂದ ನಾವು ನೋಡಿದಾಗೆ ಡ್ಯಾನಿಯಲ್ ಹನ್ನೊಂದು ಮೂವತ್ತ ಎರಡರಲ್ಲಿ ತಮ್ಮ ದೇವರನ್ನು ಅರಿತವರು ದೃಢಚಿತ್ತರಾಗಿ ದೊಡ್ಡ ಕಾರ್ಯವನ್ನು ಮಾಡುತ್ತಾರೆ. ಆ ರೀತಿ ನಾವು ದೇವರನ್ನು ನಾವು ಬಿಟ್ಬಿಡ್ದಂಗೆ ಗಟ್ಟಿಯಾಗಿ ಹಿಡ್ಕೋಬೇಕು. ಸಮಸ್ಯೆಗಳು, ಉಪದ್ರವಗಳು, ಬೈಬಲ್ ಪ್ರಕಾರ ಪೌಲಿಗೆ ಎಷ್ಟೋ ಉಪದ್ರವಗಳು, ಎಷ್ಟೋ ಸಮಸ್ಯೆಗಳು, ಅದೇ ರೀತಿಯಾಗಿ ಬರುವ ಶಿಷ್ಯರುಗಳು ಎಲ್ಲರಿಗೂ ಉಪದ್ರವಗಳು, ಹೋರಾಟಗಳು. ಡ್ಯಾನಿಯಲಿಗೆ ಕೂಡ ಏನು ಅಷ್ಟಿಷ್ಟಲ್ಲ. ಅವನು ಪ್ರಾರ್ಥನೆ ಮಾಡಿದ್ರೆ ಸಿಂಹದ ಗುಹೆಯಲ್ಲಿ ಹಾಕಿದ್ರು. ಸಾದ್ರಕ್ ಮೇಷಕ್ ಪ್ರಾರ್ಥನೆ ಮಾಡಿದ್ರೆ ದೇ ದೇವರಲ್ಲಿ ವೈರಾಗ್ಯವಾಗಿದ್ದರು ಅವರು. ಬೆಂಕಿಯಲ್ಲಿ ನಾವು ಸತ್ರು ಪರವಾಗಿಲ್ಲ, ಮನುಷ್ಯರನ್ನ ಆರಾಧನೆ ಮಾಡೋದಿಲ್ಲ ಅಂತ ಹೇಳಿದಾಗ, ಆ ನೆಬೂಕದ್ನೆಚ್ಚರನು ಇಟ್ಟಿದ್ದ ವಿಗ್ರಹಕ್ಕೆ ಅಂತ ಹೇಳಿದಾಗ ಅವನ ಬೆಂಕಿಯಲ್ಲಿ ಹಾಕಿದಾಗ ಅವನ್ನ ಕಾಪಾಡಿದ್ರು. ಇದೆಲ್ಲ ದೊಡ್ಡ ಕಾರ್ಯ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಮೂರು ಜನ ಹಾಕಿದ್ರೆ ನಾಲ್ಕು ಜನ ಹಾಕಿದವ್ರಿಗೆ ಸುಟ್ಟಾಕುತ್ತೆ. ಆ ಬೆಂಕಿ ಕೂಡ ದೇವ್ರು ಯಾರಂತ ಗೊತ್ತಾಗುತ್ತೆ ನೋಡ್ರಿ.
ಆದರೆ ಒಳಗೆ ಬಿದ್ದವರು ಅವ್ನು ನೋಡ್ಬಿಟ್ಟು ಮೇಲಕ್ಕೆ ಬನ್ನಿರಿ ಅಂದರೆ ಮೇಲಕ್ಕೆ ಹೆಂಗೆ ಬರೋಕ್ಕಾಗುತ್ತೆ? ಒಳಗಿಂದ ಮೆಟ್ಲು ಇಲ್ಲಲ್ಲ, ಬೆಂಕಿ, ಯಾರು ಸಹಾಯ ಮಾಡಿದ್ರು ಏನು ಹಾಕಿದ್ರು ಸುಟ್ಟೋಗ್ತಾ ಇದೆ. ದೇವರೇ ಅವ್ರನ್ನ ತಗೊಂಬಂದು ಮೇಲೆ ಬಿಡ್ತಾರೆ. ಇಂಥ ದೊಡ್ಡ ಕಾರ್ಯಗಳೆಲ್ಲ ದೇವರು ಮಾಡ್ತಾರೆ. ಇದಕ್ಕೆ ಕಾರಣ ಬಂದ್ಬಿಟ್ಟು ದೇವರು ಅವ್ರನ್ನ ಎತ್ತಿ ಉಪಯೋಗಿಸೋದಕ್ಕೆ ಒಪ್ಪಿಸಿಕೊಟ್ಟಾಗ ದೊಡ್ಡ ಕಾರ್ಯ ಮಾಡ್ತಾರೆ. ಮಾಂಸದಿಂದ ನಾವು ಪ್ರಯತ್ನ ಪಟ್ಟಾಗ ಆಗೋದಿಲ್ಲ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ದೇವ್ರನ್ನ ನಂಬುದವರು ದೊಡ್ಡ ಕಾರ್ಯ ಮಾಡ್ತಾರೆ. ನಾವು ದೇವರನ್ನು ನಂಬಿ ದೊಡ್ಡ ಕಾರ್ಯ ಮಾಡೋದಕ್ಕೆ ಕೃಪೆ ಮಾಡಿರಿ. ಪ್ರತಿಯೊಬ್ಬರನ್ನ ಎತ್ತಿ ಉಪಯೋಗಿಸೋದಕ್ಕೆ ನೀವು ಸಿದ್ಧರಿದ್ದೀರಾ, ಆದರೆ ನಾವು ಒಪ್ಪಿಸಿಕೊಡ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಸಮಸ್ಯೆಗಳು, ಹೋರಾಟಗಳಿದೆ. ಅದರ ಮಧ್ಯದಲ್ಲಿ ನಿನ್ನ ಕೃಪೆ ಅನ್ನೋದು ನಮ್ಮನ್ನು ಬಲವಾಗಿ ಎತ್ತಿ ಉಪಯೋಗಿಸುತ್ತೆ. ನಾವು ವಿಶ್ವಾಸವನ್ನು ಪರೀಕ್ಷೆ ಮಾಡೋದಕ್ಕೆ ಶೋಧನೆಗಳು ಬರ್ತವೆ, ಆದರೆ ತಂದೆ ಪ್ರತಿಯೊಬ್ಬರನ್ನ ಬಲವಾಗಿ ಎತ್ತಿ ಉಪಯೋಗಿಸುತ್ತೀರಾ. ಅದು ಊಹಿಸಲು ಅಸಾಧ್ಯವಾದ ಕಾರ್ಯಗಳನ್ನು ಮಾಡ್ತೀರ. ಅದಕ್ಕೆ ಕಾರಣ ದೇವರು ನೀವು ನಮ್ಮ ಜೊತೆಯಲ್ಲಿರೋದ್ರಿಂದ ದೊಡ್ಡ ಕಾರ್ಯ ಮಾಡಲು ಸಾಧ್ಯ. ಅದು ನೀವಿಲ್ಲದೆ ಹೋದರೆ ಮಾಡೋಕ್ಕಾಗೋದಿಲ್ಲ. ಮಾಂಸ ರಕ್ತದಿಂದ ನಮ್ಮ ಸ್ವಂತ ಬಲದಿಂದ ಮಾಡೋಕ್ಕಾಗಲ್ಲ. ಒಂದು ಚಿಕ್ಕ ಕಾಯಿಲೆ ಬಂದರೆ ನಮ್ಮಿಂದ ಬಿಡುಗಡೆ ಮಾಡೋಕ್ಕಾಗಲ್ಲ. ಮರಣ ಬಂದರೆ ಅದನ್ನು ಜಯಿಸೋಕ್ಕಾಗಲ್ಲ. ಆದರೆ ನೀವು ಆಯುಸ್ ಕೊಡ್ತೀರಾ, ಆರೋಗ್ಯ ಕೊಡ್ತೀರಾ. ಯೇಸಯ್ಯ, ನಿಮ್ಮ ಕೃಪೆಯೇ ದೊಡ್ಡ ಕಾರ್ಯ ಮಾಡೋದಕ್ಕೆ. ದೆವ್ವಗಳು ನಮ್ಮ ಸ್ವಂತ ಬಲದಿಂದ, ವ್ಯಾಧಿಗಳು ಬೇರೆಯವರಿಗಿದ್ದರೆ ಓಡ್ಸೋಕ್ಕಾಗಲ್ಲ, ಪ್ರಾರ್ಥನೆಯಿಂದ ಅವರಿಗೆ ಬಿಡುಗಡೆ ಆಗುತ್ತೆ. ಇದೆಲ್ಲ ನೀವು ನಮ್ಮ ಜೊತೆಯಲ್ಲಿದ್ದು ಸಹಾಯ ಪರ್ ಕೃಪೆಯಿಂದ ಇವೆಲ್ಲ ದೊಡ್ಡ ಕಾರ್ಯ ಮಾಡೋದಕ್ಕೆ ಸಾಧ್ಯವಾಗುತ್ತದೆ. ದೇವರೇ, ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮನ್ನು ಎತ್ತಿ ಉಪಯೋಗಿಸ್ರಿ, ಬಲವಾದ ಕಾರ್ಯಗಳನ್ನು ಮಾಡಿರಿ. ಯೇಸುವೆ ನಿಜವಾದ ದೇವರಂತ ಎಲ್ಲರಿಗೂ ಗೊತ್ತಾಗಲಿ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.